ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 28. ಬಾ ಚಿನ್ನ, ನಿನ್ನ ಎಲ್ಲ ನೋವನ್ನು ಹೀರಿ ತಗೊಂಡ್ಬಿಡ್ತೀನಿ. ನಿಂಗೇನಾಯಿತು ಅಂತ ನನ್ನತ್ರ ಹಂಚ್ಕೋ, ಅದಕ್ಕೆಲ್ಲಕ್ಕೂ ಔಷಧಿ ನಾನು ಕೊಡ್ತೀನಿ ಎಂದು ಹೇಳುತ್ತಾ ಅವನು ಪ್ರೀತಿಯಿಂದ ತನ್ನ ತೋಳುಗಳಲ್ಲಿ ಅವಳನ್ನು ಬಂಧಿಸಲು ಬಂದಾಗ ಸಿದ್ಧಾಂತ್ ಜಯಂತಿಯೊಂದಿಗೆ ಮಾತಾಡುತ್ತಿರುವುದು ಕಾಣಿಸಿತು. ಆಡಿಯೋ ಇರಲಿಲ್ಲ. ಆದ್ದರಿಂದ ಅವರಿಬ್ಬರು ಏನು ಮಾತಾಡಿದರೆಂದು ಗೊತ್ತಾಗಲಿಲ್ಲ. ಸಿದ್ಧಾಂತ್ ಜಯಂತಿಯ ಮುಖವನ್ನೇ ನೋಡುತ್ತಾ ಏನೋ ಹೇಳುತ್ತಿದ್ದ. ಜಯಂತಿ ನಗುತ್ತಾ ಉತ್ತರಿಸುತ್ತಿದ್ದಳು. ಅವಳ ಹೃದಯವೀಗ ವೇಗವಾಗಿ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಸಿದ್ಧಾಂತ್ ಪಕ್ಕದಲ್ಲಿ ಕುಳಿತ ವ್ಯಕ್ತಿಯು ಜಯಂತಿಯೊಂದಿಗೆ ಮಾತಾಡುತ್ತಿದ್ದ. ಸುಮಾರು 5 ನಿಮಿಷಗಳ ಕಾಲ ಅವರ ಮಾತುಕತೆಯ ವಿಡಿಯೋವಿತ್ತು. ಬಳಿಕ ರೂಮ್ನ ಒಳಗಿನ ದೃಶ್ಯವನ್ನು ತೋರಿಸಲಾಗಿತ್ತು. ಜಯಂತಿ ಕನಿಷ್ಠ ಉಡುಪಿನಲ್ಲಿದ್ದಳು. ಅವಳೊಂದಿಗೆ ಸಿದ್ಧಾಂತ್. ಅದು ಅವರ ಬೆಡ್ರೂಮ್ ಸೀನ್ ಅವಳಿಂದ ನೋಡಲಾಗಲಿಲ್ಲ. ಆಫ್ ಮಾಡಿದ್ದಳು ಸನಿಹಾ. ಅಂದರೆ ಸಿದ್ಧಾಂತ್ ತನಗೆ ಮೋಸ ಮಾಡುತ್ತಿದ್ದಾನಾ? ಅವನು ದ್ವೇಷ ಸಾಧನೆಗಾಗಿಯೇ ತಾನು ಮದುವೆಯಾಗಿರುವುದೆಂದು ಅವಳಲ್ಲಿ ಮತ್ತೆ ಮತ್ತೆ ಸ್ಪಷ್ಟಪಡಿಸಿದ್ದ. ಆದರೂ ಅದೇಕೋ ಅವನನ್ನು ಕಂಡರೆ ಅವಳಿಗೆ ಇಷ್ಟವಾಗಿಬಿಟ್ಟಿತ್ತು. ಅವನು ತನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದೇ ಅಂದುಕೊಂಡು ಮನಸಾರೆ ಅವನನ್ನು ಪ್ರೀತಿಸತೊಡಗಿದ್ದಳು ಸನಿಹಾ. ಆದರವಳಿಗೆ ಒಂದು ಅರ್ಥವಾಗುತ್ತಿಲ್ಲ. ಪತ್ನಿಯಾದ ತಾನು ಒಂದು ರಾತ್ರಿ ಅವನ ಮನೆಯಲ್ಲಿದ್ದರೂ ಅವನು ಅವಳಿಂದ ದೂರವೇ ಉಳಿದಿದ್ದ. ಅವಳು ನೊಂದು ಕಣ್ಣೀರು ಹಾಕಿದ್ದಕ್ಕಾಗಿ ಬಲವಂತದಿಂದ ದಬ್ಬಿಸಿಕೊಂಡವನಂತೆ ಬಂದು ಅವಳ ಪಕ್ಕ ಮಲಗಿದ್ದ. ಅಂದು ರಾತ್ರಿ ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳುವ ಎಲ್ಲ ಸಾಧ್ಯತೆಯಿದ್ದರೂ ಅವನು ಹಾಗೆ ಮಾಡಿರಲಿಲ್ಲ. ಅದಕ್ಕೆ ಕಾರಣ ಜಯಂತಿ ಅಥವಾ ಇನ್ನೇನಾದರೂ ಕಾರಣವಿದೆಯಾ? ಅರ್ಥವೇ ಆಗುತ್ತಿಲ್ಲ ಸನಿಹಾಗೆ. ಆ ಪೆನ್ ಡ್ರೈವನ್ನು ಸೇಫ್ ಆಗಿ ತನ್ನ ಬ್ಯಾಗ್ನೊಳಗೆ ಇಟ್ಟುಕೊಂಡಳು. ಅವಳ ಕಣ್ಣುಗಳು ತುಂಬಿ ಹರಿದವು. ಅಂದು ರಾತ್ರಿ ಶಾಸ್ತ್ರಕ್ಕೆ ಊಟ ಮಾಡಿ ಮಲಗಿದ್ದಳು. ತನ್ನ ಸೆಲ್ ಫೋನ್ ನೋಡಿದಳು. ಸಿದ್ಧಾಂತ್ನಿಂದ 2-3 ಕರೆ ಬಂದಿತ್ತು. ಇಂದೇಕೋ ಅವನ ಬಳಿ ಮಾತಾಡುವ ಮನಸ್ಸಾಗಲಿಲ್ಲ ಸನಿಹಾಗೆ. ಇದಾವುದೂ ತಿಳಿಯದ ಸಿದ್ಧಾಂತ್ ಅವಳಿಗಾಗಿ, ಅವಳ ಕರೆಗಾಗಿ ಕಾಯುತ್ತಾ ಕುಳಿತಿದ್ದ. ಅವಳು ಕರೆ ಸ್ವೀಕರಿಸದಿದ್ದಾಗ, ತುಂಬ ಬ್ಯುಸಿ ಇದ್ದೀಯಾ? ಯಾಕೆ ಕರೆ ಸ್ವೀಕರಿಸ್ತಾ ಇಲ್ಲ? ಮನೇಲೇನಾದರೂ ತೊಂದರೆ ಆಯ್ತಾ? ನಿಮ್ಮಪ್ಪನ ಕೈಗೆ ಸಿಕ್ಕಿಹಾಕಿಕೊಂಡಿದ್ದೀಯಾ? ಏನಾದರೂ ಹೆಲ್ಪ್ ಬೇಕಿದ್ರೆ ಮೆಸೇಜ್ ಮಾಡು ಎಂದು ಕಳಕಳಿಯಿಂದ ಕೇಳಿದ್ದ. ಹಾಗೇನಿಲ್ಲ, ತುಂಬ ತಲೆನೋವಾಗ್ತಾ ಇದೆ. ನಾಳೆ ಮೀಟ್ ಮಾಡೋಣ, ಗುಡ್ ನೈಟ್ ಎಂದು ಮರು ಸಂದೇಶ ಕಳುಹಿಸಿದ್ದಳು ಸನಿಹಾ. ಅವನಿಗೆ ಮತ್ತೆ ಕರೆ ಮಾಡಲಾಗಲಿ ಮಾತಾಡಲಾಗಲಿ ಆಸ್ಪದ ಕೊಡದೆ ತನ್ನ ಸೆಲ್ ಫೋನನ್ನು ಸ್ವಿಚ್ ಆಫ್ ಮಾಡಿ ಇಟ್ಟುಕೊಂಡಿದ್ದಳು ಸನಿಹಾ. ಅವಳಿಗೀಗ ನಿಜವಾಗಿಯೂ ತಲೆ ಸಿಡಿಯುತ್ತಿತ್ತು. ಬೆಡ್ನಲ್ಲಿ ಮಲಗಿಕೊಂಡು ನೀರವವಾಗಿ ರೋದಿಸುತ್ತಿದ್ದಳು. ಕಣ್ಣೀರಿಂದ ಅವಳ ತಲೆದಿಂಬು ಒದ್ದೆಯಾಗತೊಡಗಿತು. ರಾತ್ರಿಯಿಡೀ ನಿದ್ರಿಸಲಾಗಲಿಲ್ಲ ಸನಿಹಾಗೆ. ಇದಾವುದೂ ತಿಳಿಯದ ಸಿದ್ಧಾಂತ್ ಅಂದು ರಾತ್ರಿ ಒಳ್ಳೆಯ ನಿದ್ದೆ ಮಾಡಿಬಿಟ್ಟಿದ್ದ. ಮರುದಿನ ಭಾನುವಾರ. ಬೆಳಗ್ಗೆ ಬೇಗ ಏಳುವ ಅಥವಾ ಕಾಲೇಜಿಗೆ ಹೋಗುವ ಆತುರವಿರಲಿಲ್ಲ. ತಂದೆ ತಡೆಯುವುದಿಲ್ಲವೆಂದು ಅವಳಿಗೆ ಗೊತ್ತಿತ್ತು. ಯಾಕೆಂದರೆ ಅವರು ತಂದುಕೊಟ್ಟ ಪೆನ್ ಡ್ರೈವನ್ನು ವಿಚಾರಿಸಲು ತಾನು ಹೋಗುವುದೆಂದು ಅವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತಲ್ಲ. ಇದುವರೆಗೂ ಕದ್ದುಮುಚ್ಚಿ ಸಿದ್ಧಾಂತ್ನ ಮನೆಗೆ ಹೋಗುತ್ತಿದ್ದ ಸನಿಹಾ ಅಂದು ತಂದೆ ತಾಯಿಯ ಬಳಿ ಹೇಳಿ ಸಿದ್ಧಾಂತ್ ಮನೆಗೆ ಹೊರಟಿದ್ದಳು. ಇಂದು ಕೂಡ.
ಮನೆಯಲ್ಲೇ ಇದ್ದು ಅವಳನ್ನು ಆದರದಿಂದಲೇ ಸ್ವಾಗತಿಸಿದ್ದ ಸಿದ್ಧಾಂತ್ ಮನೆಯೊಳಗೆ ಬರುತ್ತಲೇ ಅವಳ ಮುಖವನ್ನು ಗಮನಿಸಿ, ಯಾಕೆ ಸಾನು, ನಿನ್ನ ಮುಖ ಇಷ್ಟು ಡಲ್ಲಾಗಿಬಿಟ್ಟಿದೆ? ಯಾಕೆ, ಏನಾಯ್ತು? ಕಣ್ಣು ಕೆಂಪಗಾಗಿದೆ. ರಾತ್ರಿಯಿಡೀ ಅಳ್ತಾ ಕೂತಿದ್ಯಾ ಹೇಗೆ? ಕಣ್ಣ ಸುತ್ತೆಲ್ಲ ಕಪ್ಪಗಾಗಿಬಿಟ್ಟಿದೆ. ಯಾಕೆ ರಾತ್ರಿ ನಿದ್ದೆ ಮಾಡಿಲ್ವಾ? ಏನಾಯ್ತು ಚಿನ್ನ? ನಿಂಗೆ ಏನಾದ್ರೂ ತೊಂದರೆ ಆದ್ರೆ ನಂಗೆ ಕಾಲ್ ಮಾಡು, ನಾನು ಸಹಾಯಕ್ಕೆ ಬರ್ತೀನಿ ಅಂತ ಹೇಳಿದ್ನಲ್ಲ. ನೀನು ಆಗ್ಲೇ ನಂಗೆ ಕಾಲ್ ಮಾಡ್ಬೇಕಾಗಿತ್ತು. ಯಾಕೆ ಸೆಲ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತೆ? ನಂಗೆ ಆ ರಾಜಶೇಖರ್ ಮುಖ ನೋಡೋಕೆ ಇಷ್ಟ ಇಲ್ದೇ ಇದ್ರೂ ನಿಂಗೋಸ್ಕರ ನಿಮ್ಮನೇಗೆ ಬಂದೇ ಬರ್ತಾ ಇದ್ದೆ. ಎಂದು ಹೇಳಿ ಕಕ್ಕುಲತೆಯಿಂದ ಅವಳನ್ನು ವಿಚಾರಿಸಿಕೊಳ್ಳುತ್ತಿದ್ದ ಸಿದ್ಧಾಂತ್. ಮೊದಲೆಲ್ಲ ಅವನ ಇಂತಹ ಕಾಳಜಿಗೆ ತುಂಬಾ ಖುಷಿಯಾಗಿಬಿಡುತ್ತಿದ್ದಳು ಸನಿಹಾ. ಆದರೆ ಇಂದೇಕೋ ಅದು ಅವಳಿಗೆ ಇಷ್ಟವಾಗಲಿಲ್ಲ. ಇದೆಲ್ಲ ಬರೀ ತೋರಿಕೆ ಎಂದೆನಿಸಿಬಿಟ್ಟಿತ್ತು. ಅವಳು ನಿನ್ನೆ ನೋಡಿದ ಆ ದೃಶ್ಯಗಳು ಅವಳನ್ನು ಕೆರಳಿಸಿಬಿಟ್ಟಿತ್ತಲ್ಲ. ಸಿದ್ಧಾಂತ್ ಅದೆಲ್ಲ ಸುಳ್ಳು, ನನಗೆ ಜಯಂತಿ ಎಂದ್ರೆ ಯಾರೆಂದೇ ತನಗೆ ಗೊತ್ತಿಲ್ಲ ಎಂದು ಹೇಳಬೇಕು ಎಂಬುದು ಅವಳ ಮನಸ್ಸಿನ ಅನಿಸಿಕೆಯಾಗಿತ್ತು. ಸಿದ್ಧಾಂತ್, ನಿನ್ನಿಂದಾಗಿನೇ ನಾನು ನಿನ್ನೆ ನಿದ್ದೆ ಮಾಡೋಕಾಗ್ಲಿಲ್ಲ. ನನ್ನ ಅಳುವಿಗೂ ನೀನೇ ಕಾರಣ ಎಂದು ಹೇಳಬೇಕೆಂದುಕೊಂಡರೂ ಬಲವಂತದಿಂದ ತಡೆದಳು ಸನಿಹಾ. ಬಾ ಚಿನ್ನ, ನಿನ್ನ ಎಲ್ಲ ನೋವನ್ನ ಹೀರಿ ತಗೊಂಡ್ಬಿಡ್ತೀನಿ. ನಿಂಗೇನಾಯ್ತು ಅಂತ ನನ್ನತ್ರ ಹಂಚ್ಕೊ. ಅದಕ್ಕೆಲ್ಲದಕ್ಕೂ ಔಷಧಿ ನಾನ್ ಕೊಡ್ತೀನಿ ಎಂದು ಹೇಳುತ್ತಾ ಅವನು ಪ್ರೀತಿಯಿಂದ ತನ್ನ ತೋಳುಗಳಲ್ಲಿ ಅವಳನ್ನು ಬಂಧಿಸಲು ಬಂದಾಗ ಸನಿಹಾ ಅವನನ್ನು ತಡೆಯುತ್ತಾ ಹೇಳಿದಳು, ಈಗ ನಂಗದಕ್ಕೆಲ್ಲ ಮೂಡಿಲ್ಲ. ನಾನೊಂದು ಸೀರಿಯಸ್ ವಿಷಯದ ಬಗ್ಗೆ ನಿನ್ನತ್ರ ಡಿಸ್ಕಸ್ ಮಾಡೋಕೆ ಅಂತಾನೆ ಬಂದಿದ್ದು. ಸಿದ್ಧಾಂತ್, ನಾನು ಕೇಳೋ ಪ್ರಶ್ನೆಗಳಿಗೆಲ್ಲ ನೀನು ಸತ್ಯ ಹೇಳ್ಬೇಕು. ನುಣುಚಿಕೊಳ್ಳೋಕೆ ಟ್ರೈ ಮಾಡ್ಬೇಡ. ನನ್ನ ನೇರವಾದ ಪ್ರಶ್ನೆಗಳಿಗೆ ನಿನ್ನ ಉತ್ತರ ಕೂಡ ಅಷ್ಟೇ ನೇರವಾಗಿ ಇರ್ಬೇಕು ಗಂಭೀರವಾಗಿ ಹೇಳಿದಳು. ಇವತ್ತು ಏನಾಗಿದೆ ಈ ಹುಡುಗಿಗೆ ಅರ್ಥವಾಗುತ್ತಿಲ್ಲ ಸಿದ್ಧಾಂತ್ಗೆ. ಅದೇನ್ ಕೇಳ್ಬೇಕೋ ಕೇಳು. ಸಾನು, ನಿನ್ನತ್ರ ನಾನು ಯಾವತ್ತೂ ಸುಳ್ಳು ಹೇಳಲ್ಲ ಅವನು ಅಷ್ಟೇ ಗಂಭೀರವಾಗಿ ಉತ್ತರಿಸಿದ್ದ. ನಿಂಗೆ ಯಾರಾದ್ರೂ ಗರ್ಲ್ ಫ್ರೆಂಡ್ ಇದ್ದಾರಾ? ಇಲ್ಲ. ಆದ್ರೆ ಈ ಪ್ರಶ್ನೆ ಇಂದು ನೀನು ಯಾಕೆ ಕೇಳ್ತಾ ಇದ್ದೀಯಾ? ನಿಂಗೆ ಅಂತಹ ಸಂಶಯ ಬರೋಕೆ ಕಾರಣವೇನು? ಅಂದರೆ ರಾಜಶೇಖರ್ ಏನೋ ಪ್ಲಾನ್ ಮಾಡಿದ್ದಾರೆ ಎಂದು ಅರಿವಾಯಿತು ಸಿದ್ಧಾಂತ್ಗೆ. ಅದಕ್ಕಾಗಿಯೇ ಸನಿಹಾ ಈ ಪ್ರಶ್ನೆ ಕೇಳುತ್ತಿದ್ದಾಳೆ. ಮೊದಲು ನನ್ನ ಪ್ರಶ್ನೆಗೆ ಉತ್ತರಿಸು, ಆಮೇಲೆ ಹೇಳ್ತೀನಿ. ನಿಂಗೆ ಬೇರೆ ಯಾವುದಾದ್ರೂ ಹುಡುಗಿ ಅಥವಾ ಹೆಂಗಸಿನ ಜೊತೆ ಸಂಬಂಧ ಇದೆಯಾ? ಇಲ್ಲ ಸಾನು, ನಾನು ಇದುವರೆಗೂ ಯಾವ ಹುಡುಗೀನೂ ನನ್ನ ಎಡಗೈ ಕಿರು ಬೆರಳಿಂದಾನೂ ಮುಟ್ಟಿಲ್ಲ ತಕ್ಷಣವೇ ಉತ್ತರಿಸಿದ್ದ ಸಿದ್ಧಾಂತ್. ಜಯಂತಿ? ಜಯಂತಿ ನಿಂಗೆ ಪರಿಚಯನಾ? ಅವಳ ಜೊತೆ ನಿಂಗೆ ಸಂಬಂಧ ಇಲ್ವಾ? ಅವಳ ಮನೆಗೆ ನೀನು ಹೋಗಿಲ್ವಾ? ಅವಳಿಗೆ ಕರೆ ಮಾಡಿ ನೀನು ಮಾತಾಡಿಲ್ವಾ? ಅವಳ ಈ ಪ್ರಶ್ನೆ ಕೇಳುತ್ತಲೇ ಅವನ ಮುಖದಲ್ಲಿ ಬದಲಾವಣೆ ಕಾಣಿಸಿತು. ಅವನ ಉತ್ತರಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಳು ಸನಿಹಾ. ಅವನು ಇಲ್ಲ ಎಂದು ಹೇಳಲಿ ಎಂದೇ ಅವಳ ಮನ ಬಯಸುತ್ತಿತ್ತು. ಜಯಂತಿಯ ಪರಿಚಯ ಆಗಿದೆ. ಅವಳ ಮನೆಗೆ ಹೋಗಿದ್ದೀನಿ. ಅವಳಿಗೆ ಕಾಲ್ ಮಾಡಿ ಮಾತಾಡಿದ್ದೀನಿ. ಆದ್ರೆ ಅದು ನೀನು ಅಂದ್ಕೊಂಡಿರೋ ಸಂಬಂಧ ಅಲ್ಲ. ನಾನವರತ್ರ ಮಾತಾಡಿದ್ದೀನಿ. ಅದು ತೀರಾ ಪರ್ಸನಲ್ ವಿಚಾರ ತಿಳಿಬೇಕಾಗಿತ್ತು. ನಂಗೆ ಕೆಲವೊಂದು ಮಾಹಿತಿಗಳು ಬೇಕಾಗಿತ್ತು. ಅದು ಅವಳಿಂದ ಸಿಗೋದಿತ್ತು. ಅದಕ್ಕಾಗಿ ಹೋಗಿದ್ದೀನಿ. ಸಾನು, ಪ್ಲೀಸ್ ಅರ್ಥ ಮಾಡ್ಕೊ. ನಮ್ಮಿಬ್ಬರ ಮಧ್ಯೆ ಯಾವುದೇ ದೈಹಿಕ ಸಂಬಂಧನೂ ಇಲ್ಲ.
ಆದರೆ ಸಿದ್ಧಾಂತ್ನ ಮಾತುಗಳನ್ನು ಕೇಳಿಸಿಕೊಳ್ಳಲು ಸನಿಹಾಗೆ ವ್ಯವಧಾನವಿರಲಿಲ್ಲ. ಸಿದ್ಧಾಂತ್ಗೆ ಈಗಲೂ ತಾನು ಅಲ್ಲಿಗೇಕೆ ಹೋದೆ ಎಂದು ಕಾರಣವನ್ನು ಸ್ಪಷ್ಟವಾಗಿ ಹೇಳಿದರೆ ತನ್ನ ಮಾತನ್ನು ನಂಬುತ್ತಾಳೆ ಎಂಬ ಭಾವನೆ. ಆದರೆ ಸನಿಹಾ ಯೋಚಿಸುತ್ತಿದ್ದುದೇ ಬೇರೆ. ತಂದೆ ಈ ವಿಚಾರದಲ್ಲಿ ಸುಳ್ಳು ಹೇಳಿಲ್ಲ. ಅವರು ಕೊಟ್ಟಿರುವುದು ಹೇಳಿರುವುದು ಎಲ್ಲವೂ ಸತ್ಯ. ಅವನಲ್ಲಿ ಹೋಗಿರುವುದು, ಅವಳ ಬಳಿ ಮಾತಾಡಿರುವುದು ಎಲ್ಲವೂ. ತಾನು ಜಯಂತಿಯ ಮನೆಗೆ ಹೋಗಿದ್ದೇನೆ ಎಂದು ಸ್ವತಃ ಸಿದ್ಧಾಂತ್ ಒಪ್ಪಿಕೊಳ್ಳುತ್ತಿದ್ದಾನಲ್ಲ. ದುಡ್ಡಿಗೋಸ್ಕರ ಅಂತಹ ಕೆಲಸ ಮಾಡುವ ಜಯಂತಿಯ ಬಳಿ ಸಿದ್ಧಾಂತ್ಗೆ ಬೇರೇನು ಕೆಲಸಗಳು ಇರಲು ಸಾಧ್ಯ? ಅಂತಹ ಹೆಂಗಸು ಇವನಿಗೆ ಏನು ಮಾಹಿತಿ ಕೊಡಲು ಸಾಧ್ಯ? ಹಾಗಾದರೆ ಸಿದ್ಧಾಂತ್ ಈ ವಿಷಯದಲ್ಲಿ ತನ್ನ ಬಳಿ ಸುಳ್ಳು ಹೇಳುತ್ತಿದ್ದಾನಾ? ಸನಿಹಾಗೀಗ ಸಿದ್ಧಾಂತ್ ಬಳಿ ಎಲ್ಲಿಲ್ಲದ ಸಿಟ್ಟು ಬಂದುಬಿಟ್ಟಿತ್ತು. ಸಾನು, ನಂಗೆ ಸ್ವಲ್ಪ ಕಾಲಾವಕಾಶ ಕೊಡು. ಆವತ್ತು ನೀನು ನಮ್ಮ ಮನೆಗೆ ಬಂದಿದ್ಯಲ್ಲ, ಆವತ್ತು ರಾತ್ರಿನೇ ನಾನು ಆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದು ಅವನಷ್ಟು ಹೇಳುತ್ತಲೇ ಅವಳ ಸಿಟ್ಟಿನ್ನೂ ಜಾಸ್ತಿಯಾಯಿತು. ಮನೆಯಲ್ಲಿ ಪತ್ನಿಯಿದ್ದರೂ ಅವಳನ್ನು ಬಿಟ್ಟು ಜಯಂತಿಯ ಬಳಿ ಹೋಗುವಷ್ಟು ಆಕರ್ಷಣೆ ಇದೆಯಾ ಆ ಹೆಣ್ಣಿನಲ್ಲಿ? ಸನಿಹಳ ಮನಸ್ಸು ಆ ರೀತಿಯಾಗಿ ಯೋಚಿಸುತ್ತಿತ್ತು. ನಾನು ನಿಂಗೆ ಜಯಂತಿ ಬಳಿ ನಾನ್ಯಾಕೆ ಹೋಗಿದ್ದೆ ಮತ್ತೆ ಯಾವ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೇನೆ ಅನ್ನೋದನ್ನ ಒಂದು ಪೆನ್ ಡ್ರೈವ್ನಲ್ಲಿ ಹಾಕಿಟ್ಟಿದ್ದೀನಿ. ಆದರೆ ಅದನ್ನು ನೋಡೋಕೆ ನಿಂಗೆ ತುಂಬಾ ಮುಜುಗರ ಆಗಬಹುದು. ಅದಕ್ಕಾಗಿ ನಾನು ಆ ವಿಷಯವನ್ನ ನಿನ್ನಿಂದ ಮುಚ್ಚಿಟ್ಟಿದ್ದು ಎಂದು ಹೇಳುವಾಗ ಅವನ ಮುಖದಲ್ಲಿ ತುಂಬಾ ಬೇಸರವಿತ್ತು. ಅದನ್ನು ಅವಳಿಗೆ ತೋರಿಸಬೇಕಲ್ಲ ಎಂಬ ಮುಜುಗರವೂ ಇತ್ತು. ಅಂದರೆ ತಂದೆ ತೋರಿಸಿದ ಅದೇ ದೃಶ್ಯವನ್ನು ಇವನೀಗ ತೋರಿಸ ಹೊರಡುತ್ತಿದ್ದಾನಾ ಅವನ ಮತ್ತು ಜಯಂತಿಯ ಆ ದೃಶ್ಯಗಳನ್ನು? ತಾನು ನೋಡುವುದು ಅವನಿಗೆ ಇಷ್ಟವಿಲ್ಲ, ಮಾತ್ರವಲ್ಲ ಮುಜುಗರವಾಗುತ್ತಿರಬಹುದು. ಅದಕ್ಕಾಗಿ ಅವನು ಹಿಂದೇಟು ಹಾಕುತ್ತಿರುವುದು. ಸಿದ್ಧಾಂತ್ನನ್ನು ತೀಕ್ಷ್ಣವಾಗಿ ನೋಡಿದಳು ಸನಿಹಾ. ನಿನ್ನಂತಹ ಹುಡುಗಿಯರು ಅಂತಹ ದೃಶ್ಯಗಳನ್ನು ನೋಡಬಾರದು. ಸಾನು, ಅದಕ್ಕಾಗಿ ನೀನಂದು ನನ್ನ ಪ್ರಶ್ನೆ ಮಾಡ್ದಾಗ ನೀನೆಷ್ಟು ತಿಳಿಬೇಕೋ ಅಷ್ಟು ಮಾತ್ರ ನಿನ್ನತ್ರ ಹೇಳ್ದೆ. ನಿಜ ಹೇಳ್ಬೇಕು ಅಂದ್ರೆ ಈಗ್ಲೂ ನಂಗೆ ಅದನ್ನ ನಿಂಗೆ ತೋರಿಸೋಕೆ ತುಂಬಾ ಮುಜುಗರ ಆಗುತ್ತೆ. ಆದರೆ ನಿಂಗೆ ಸತ್ಯ ಗೊತ್ತಾಗ್ಬೇಕು ಅಂದ್ರೆ ಅದನ್ನ ತೋರಿಸ್ತೀನಿ ಬಾ ಎಂದು ಅವಳನ್ನು ಕರೆದ. ಬಳಿಕ ಸಿದ್ಧಾಂತ್ ಲಾಕರ್ನಲ್ಲಿ ಇಟ್ಟಿದ್ದ ಆ ಪೆನ್ ಡ್ರೈವನ್ನು ತರಲು ರೂಮ್ನೊಳಗೆ ಹೋದ. ಆದರೆ ಸನಿಹಾ ಅವನ ಹಿಂದೆ ರೂಮ್ಗೆ ಹೋಗಲಿಲ್ಲ. ಬದಲಾಗಿ ತನ್ನ ಬ್ಯಾಗ್ನಲ್ಲಿದ್ದ ಪೆನ್ ಡ್ರೈವನ್ನು ಹೊರಗೆ ತೆಗೆದು, ಸಿದ್ಧಾಂತ್ ಒಂದ್ನಿಮಿಷ ನಿಂತ್ಕೋ. ನೀನು ಆ ಪೆನ್ ಡ್ರೈವ್ ತರುವ ಅವಶ್ಯಕತೆ ಇಲ್ಲ. ನಿನ್ನ ಮತ್ತು ಜಯಂತಿಯ ಸಂಬಂಧದ ಬಗ್ಗೆ ಸಾಕ್ಷಿಯಾಗಿರೋ ಪೆನ್ ಡ್ರೈವ್ ನನ್ನ ಹತ್ರನೂ ಇದೆ ಎಂದು ಹೇಳಿದಳು. ಅಂದ್ರೆ? ನಿನ್ನ ಹತ್ರ ಪೆನ್ ಡ್ರೈವ್ ಇದ್ಯಾ? ಅದಲ್ಲಿ ಏನಿದೆ ಅಂತ ತೋರಿಸು, ನಾನೂ ನೋಡ್ತೀನಿ ಹೇಳಿದ ಸಿದ್ಧಾಂತ್. ಅವಳು ತನ್ನ ಬಗ್ಗೆ ತಿಳಿದಿರುವ ತಪ್ಪು ಭಾವನೆಯನ್ನು ಸರಿಪಡಿಸಬೇಕೆಂದೇ ಅವನ ಉದ್ದೇಶವಾಗಿತ್ತು. ಆದರೆ ಸನಿಹಾ ಅದಕ್ಕೆ ತಯಾರಿರಲಿಲ್ಲ. ಅವಳ ಪಿತ್ತ ನೆತ್ತಿಗೇರಿಬಿಟ್ಟಿತ್ತಲ್ಲ. ಅವಳಿಗೆ ಈಗ ಅವನ ಮಾತು ಕೇಳುವ ಸಹನೆ ಇರಲಿಲ್ಲ. ಯಾಕೆ? ನೀನು ಏನೆಲ್ಲ ಮಾಡಿದೆ ಅಂತ ನಿಂಗೆ ನೆನಪಿಲ್ವಾ? ಆ ಮುಜುಗರ ಹುಟ್ಟಿಸುವಂತಹ ದೃಶ್ಯವನ್ನು ಮತ್ತೆ ಮತ್ತೆ ನೋಡ್ಬೇಕು ಅಂತ ಆಸೆ ಆಗ್ತಾ ಇದ್ಯಾ ನಿಂಗೆ? ನನ್ಮುಂದೆ ನೀನು ಅದನ್ನ ನೋಡುವುದು ನಂಗೆ ಇಷ್ಟ ಇಲ್ಲ. ನಾನು ಕೊಡಲ್ಲ.
ನಾನು ನಿನ್ನನ್ನ ಸತ್ಯವಂತ, ಒಳ್ಳೆ ಹುಡುಗ ಅಂತ ತುಂಬಾ ಎತ್ತರದ ಜಾಗದಲ್ಲಿ ಇಟ್ಟಿದ್ದೆ. ಆದರೆ ಅದೆಲ್ಲ ಸುಳ್ಳು ಅಂತ ಈಗ ನಂಗೆ ಗೊತ್ತಾಯ್ತು. ನೀನು ದೊಡ್ಡ ಮೋಸಗಾರ. ನನ್ನ ನಂಬಿಕೆಗೆ ಮೋಸ ಮಾಡ್ಬಿಟ್ಟೆ ಸಿದ್ಧಾಂತ್. ನಾನು ನಿನ್ನ ಅದೆಷ್ಟು ಪ್ರೀತಿಸ್ತಾ ಇದ್ದೆ. ಈಗ ಆ ಜಾಗದಲ್ಲಿ ಪ್ರೀತಿಯ ಬದಲಾಗಿ ದ್ವೇಷ ಇದೆ. I hate you, I hate you. ಇದುವರೆಗೂ ತಡೆಹಿಡಿದಿದ್ದ ದುಃಖ, ನೋವು, ಅಸಮಾಧಾನ ಎಲ್ಲವೂ ಕಣ್ಣೀರಿನ ರೂಪದಲ್ಲಿ ಹೊರಬಂದಿತ್ತು. ಅವಳಿಂದ ಈ ನೋವು ಸಹಿಸಲಾಗುತ್ತಿಲ್ಲ. ತನ್ನ ಮಂಡಿಯಲ್ಲಿ ಮುಖ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು ಸನಿಹಾ. ಆಗಲೇ ಸಿದ್ಧಾಂತ್ಗೆ ಅರ್ಥವಾಗಿದ್ದು, ಹುಡುಗಿ ತನ್ನ ಬಗ್ಗೆ ಏನೋ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾಳೆ. ತಾನೀಗ ಕೊಡಹೊರಟಿರುವ ಪೆನ್ಡ್ರೈವ್ನಲ್ಲಿರುವ ಸಾಕ್ಷಿ ಅವಳಿಗೆ ಸಿಗಲು ಸಾಧ್ಯವೇ ಇಲ್ಲ. ಅಂದರೆ ಜಯಂತಿ ತಾನವಳ ಮನೆಗೆ ಹೋಗಿದ್ದ ಸಂದರ್ಭದಲ್ಲಿ ಅವಳ ಸೆಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡಿ ಇಟ್ಟುಕೊಂಡಿದ್ದಿರಬಹುದು. ಅದನ್ನು ಆ ಹುಡುಗರ ಮೂಲಕ ರಾಜಶೇಖರ್ ಅವರಿಗೆ ತಲುಪಿಸಿರಬಹುದು. ಆದರೆ ಅಂತಹ ಮುಜುಗರ ತರುವಂತಹ ಯಾವ ಘಟನೆಯೂ ತಮ್ಮಿಬ್ಬರ ಮಧ್ಯೆ ನಡೆದಿಲ್ಲ. ಸನಿಹಾ ಏನು ಹೇಳುತ್ತಿದ್ದಾಳೆಂದು ಅವನಿಗೆ ಅರ್ಥವಾಗುತ್ತಿಲ್ಲ. ಜಯಂತಿಗೆ ತನ್ನ ಬಗ್ಗೆ ತುಂಬಾ ಆಸಕ್ತಿ ಇತ್ತು. ಆದರೆ ಸಿದ್ಧಾಂತ್ ಅದಕ್ಕೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿರಲಿಲ್ಲವಲ್ಲ. ಅದಕ್ಕಾಗಿ ಜಯಂತಿ ರಾಜಶೇಖರ್ ಅವರೊಂದಿಗೆ ಕೈಜೋಡಿಸಿದ್ದಾಳಾ? ಅರ್ಥವಾಗುತ್ತಿಲ್ಲ ಸಿದ್ಧಾಂತ್ಗೆ. ಅವನಿಗೂ ಸನಿಹಾ ಮಾತಿಂದ ಅಸಮಾಧಾನವಾಗಿತ್ತು. ನನ್ನ ಮಾತಿನ ಮೇಲೆ ನಿಂಗೆ ನಂಬಿಕೆ ಇಲ್ಲದೆ ಇದ್ರೆ ನಾನೇನೂ ಮಾಡಕ್ಕಾಗಲ್ಲ. ಆದರೆ ಒಂದು ಮಾತಂತೂ ಹೇಳ್ತೀನಿ, ನಾನು ಯಾವ ತಪ್ಪೂ ಮಾಡಿಲ್ಲ ಅಂದ್ಮೇಲೆ ನಂಗೆ ಯಾವ ಭಯಾನೂ ಇಲ್ಲ. ನಿನ್ನತ್ರ ಇರೋದು ಫೇಕ್ ವಿಡಿಯೋ ಅಂತ ಹೇಳ್ತೀನಿ. ಅದು ನಮ್ಮಿಬ್ರನ್ನ ಬೇರೆ ಮಾಡ್ಬೇಕು ಅಂತ ನಿಮ್ಮಪ್ಪ ತಯಾರು ಮಾಡಿರೋ ಫೇಕ್ ವಿಡಿಯೋ. ಸ್ವಲ್ಪ ಯೋಚನೆ ಮಾಡು. ಆಗ ನಿಂಗೆಲ್ಲ ಅರ್ಥ ಆಗುತ್ತೆ. ಆ ವಿಡಿಯೋವನ್ನು ಇನ್ನೊಂದ್ಸಲ ಹಾಕಿ ನಿಧಾನವಾಗಿ ಮತ್ತು ಸೂಕ್ಷ್ಮವಾಗಿ ಪರಿಶೀಲಿಸಿ ನೋಡು. ಆಗ ಅದು ಫೇಕ್ ವಿಡಿಯೋ ಅಂತ ನಿಂಗೆ ಗೊತ್ತಾಗುತ್ತೆ ಎಂದು ಪರಿಪರಿಯಾಗಿ ಅವಳ ಬಳಿ ಹೇಳಿದ್ದ. ಆದರೆ ಸನಿಹಾ ಅವನ ಮಾತುಗಳನ್ನು ಕೇಳಿಸಿಕೊಳ್ಳಲೇ ಇಲ್ಲ. ಅವಳು ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟುಬಿಟ್ಟಿದ್ದಳು. ಅವನು ಮಾತಾಡುತ್ತಿದ್ದಂತೆ ಪೆನ್ಡ್ರೈವನ್ನು ತನ್ನ ಬ್ಯಾಗಿಗೆ ಹಾಕಿಕೊಂಡು ಅವನ ಮನೆಯಿಂದ ಹೊರಟು ಹೋದಳು. ಅವನು ಹೇಳಿದಂತೆ ತಾಳ್ಮೆಯಿಂದ ಯೋಚನೆ ಮಾಡಿದ್ದರೆ ಅವಳಿಗೂ ಅರ್ಥವಾಗುತ್ತಿತ್ತು. ಸಿದ್ಧಾಂತ್ ಕೂಡ ಅವಳನ್ನು ತಡೆಯಲಾಗಲಿ ಸಮಾಧಾನಪಡಿಸಲಾಗಲಿ ಹೋಗಲಿಲ್ಲ. ಸಿದ್ಧಾಂತ್ಗೆ ಅವಳ ಮಾತಿನಿಂದ ತುಂಬಾ ನೋವಾಗಿತ್ತು. ಹುಡುಗಿ ತನ್ನನ್ನು ನಂಬುತ್ತಲೇ ಇಲ್ಲವಲ್ಲ ಎಂಬ ಬೇಸರವೂ ಇತ್ತು. ರಾಜಶೇಖರ್ ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಆ ವಿಡಿಯೋಗಳನ್ನು ಎಡಿಟ್ ಮಾಡಿ ಬಳಸಿಕೊಂಡಿದ್ದರು. ಅವರಿಬ್ಬರನ್ನು ಬೇರೆ ಮಾಡಲು ರಾಜಶೇಖರ್ ಅವರು ಬಳಸಿದ ಅಸ್ತ್ರ ಕೆಲಸ ಮಾಡತೊಡಗಿತು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.